ನಾನು ನನ್ನಲ್ಲಿ ಅನಂತ ಜ್ಞಾನದ, ಅದನ್ನು ನಿಮ್ಮೊಂದಿಗೆ ಹಂಚ್ಕೋಬೇಕು, ನಿಮಗೆ ಹೇಳಿ ಅದನ್ನು ಕೇಳಿ ನೀವು ಖುಷಿ ಪಟ್ಟಾಗ, ನಾನು ಹೇಳಿದ್ದು ಕೇಳಿ ನೀವು ಖುಷಿ ಪಡ್ತಿರಲ್ಲ, ನನಗೆ ಹೆಚ್ಚು ಖುಷಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಿಮ್ಮ ಮುಂದೆ ಎಲ್ಲವನ್ನು ಹಂಚ್ಕೊಳ್ತಾ ಇದ್ದೀನಿ. ಮೊದಲ ಈ ನನಗೆ ಇಚ್ಛೆ ಇರಲಿಲ್ಲ, ಯಾಕಂದರೆ ಎಲ್ಲವೂ ಗೋಪ್ಯದ, ಯಾವುದೂ ಹೇಳಬಾರ್ದು, ಏನು ಹೇಳಿದ್ರೆ ಏನೈತಿ, ಗುಪ್ತ ಜ್ಞಾನವನ್ನು, ಗೌಪ್ಯ ಜ್ಞಾನವನ್ನು, ರಹಸ್ಯ ಜ್ಞಾನವನ್ನು ಆದಷ್ಟು ಗೌಪ್ಯವಾಗಿಡಬೇಕಂತ ತಿಳ್ಕೊಂಡವ ನಾನು. ಆದ್ರೆ ಯೂಟ್ಯೂಬ್ ತೆಗೆದ್ರಪ್ಪ ಅಂದ್ರೆ ಸಾರಾ ಸಗಟಾಗಿ ಏನೆಲ್ಲ ಎಲ್ಲ ಗುಟ್ಟುಗಳನ್ನು ಅರ್ಧಂಬರ್ಧ ಬಿಟ್ಟು ಕೊಡಕತ್ತಾರಲ್ಲ. ಇದನ್ನು ನೋಡಿ ನಿಜವಾದ ನಾನು ಕಲಿತಂಥ ಜ್ಞಾನ ಏನಿತ್ತು, ನನಗೆ ಫಲ ಕೊಟ್ಟಂಥ, ನಿಮ್ಮಂಥ ಸಾವಿರಾರು ಜನರಿಗೆ ಫಲ ಕೊಟ್ಟಂಥ ತಾಂತ್ರಿಕ ಪರಿಹಾರಗಳ ಕುರಿತು ನಿಮ್ಮ ಮುಂದೆ ಹೇಳ್ಕೋಬೇಕನ್ನಿಸ್ತದೆ. ಆ್ಯಕ್ಚುಲಿ ಎಷ್ಟೋ ಮಂದಿ ನಿಮಗೆ ಇದುವರೆಗೆ ಪ್ರಶ್ನೆ ಹಾಕ್ಕೊಂತಾನೆ ಬಂದಿರಿ, ಗುರುಜಿ ನಾ ಬಿಸ್ನೆಸ್ ಮಾಡ್ತೀನಿ, ನೀವು ಇಲ್ಲಿ ಬಿಸ್ನೆಸ್ ಡೌನ್ ಆಗೈತ್ರಿ, ನನಗೆ ಯಾರು ಕಿಮ್ಮತ್ತು ಕೊಡವಲ್ರಿ, ನನ್ನನ್ನು ನಿಕೃಷ್ಟಾಗಿ ನೋಡ್ತಾರ ಅಂತ ಹೆಂಡ್ತಿ ಅಂತಾರ, ಗಂಡ ಅಂತಾನ, ಮನ್ಯಾನ ಮಂದಿ ಅಂತಾರ, ಬಿಸ್ನೆಸ್ ಮನ್ ಅಂತಾರ, ಎಸ್ಪೆಷಲಿ ಈ ವ್ಯಾಪಾರಸ್ಥ ಹುಡುಗರು ಅಂತಾರ, ಈ ಪಿಜ್ಜಾ ಗಿಜ್ಜಾ ಏನು ಅದಾವಲ್ಲ, ಈಗ ರ್ಯಾಪ್ಗಳು, ಬೇರೆ ಬೇರೆ ಕಂಪ್ನಿ ರ್ಯಾಪ್ಗಳು, ನಮಗೇನು ಕಿಮ್ಮತ್ತು ಇಲ್ಲರಿ, ನಮ್ಮನ್ನು ನಿಕೃಷ್ಟ ಕಾಣ್ತಾರ, ಹಾಗಲ್ಲ ಹೇಳ್ತಾರೆ. ಅದಕ್ಕೆ ತಂತ್ರದೀಪಿಕಾದೊಳಗೆ ಅನೇಕ ಇದು ಬರ್ತಾವೆ, ಏನು ಸಾಧನೆಗಳು, ಹೌದಾ? ಅದ್ರಾಗ ನಾನು ಅವು ಕಠಿಣದ, ಕೆಲವು ಕಠಿಣದವ. ಇದು ಅತ್ಯಂತ ಸರಳವಾಗಿ ಎಲ್ಲರೂ ಮಾಡುವಂಥವು ಒಂದು ತಂತ್ರವನ್ನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಉದ್ದಾಡಬೇಡ್ರಿ. ಮೊನ್ನೆ ನಾನು ಹನುಮಂತ ಮ್ಯಾಣದ ಬಗ್ಗೆ ಹೇಳಿದೆ, ಬಜೆ ಬೇರಿನ ಬಗ್ಗೆ ಎಷ್ಟೋ ಜನರಿಗೆ ನಾನು ವಿಡಿಯೋ ಕ್ಲಿಪ್ ಮಾಡಿಲ್ಲ, ಅದ್ರ ಬಗ್ಗೆ ಹೇಳ್ತೀನಿ. ಅದರಿಂದ ಅವ್ರ ವ್ಯಾಪಾರ ಸುಧಾರಿಸೈತಿ, ಅವರಿಗೆ ಗೌರವ ಸಿಗತೈತಿ, ಅವರೇ ಹೇಳ್ತಾರೆ. ಅಂಥ ಮಾಲಿಕೆಯೊಳಗೆ ನಿಮಗೆ ಜನಮನ್ನಣೆ ಸಿಗಬೇಕು, ಜನಾಕರ್ಷಣೆ ಆಗಬೇಕು, ತನ್ಮೂಲಕ ಧನಾಕರ್ಷಣೆ ಆಗಬೇಕು, ಮಾನ ಮರ್ಯಾದೆ ಅಂತಸ್ತು ನಿಮ್ಗೆ ಸಿಗಬೇಕು ಅಂತಂದ್ರಪ್ಪ ಅಂದ್ರೆ ಅತ್ಯಂತ ಸರಳ ಮಾರ್ಗದವ. ಆದರೆ ಒಂದೇ ಮಾರ್ಗ ಇಲ್ಲ, ಅನೇಕ ಮಾರ್ಗದವ, ಯಾವ್ದು ಯಾರಿಗೆ ಹತ್ತದ ಗೊತ್ತಿಲ್ಲ. ನಾನು ಹೇಳಕ್ಕೆ ಹೊಂಟಿದ್ದು ನಾಗಚಂಪ ಅಂತ ತಿಳ್ಕೊಂಡು ಹೂವದ್ದು ಅತ್ತರ್, ಅತ್ತರ್ ಅಂದ್ರೆ ಏನಂತಾರೆ, ಅತ್ತರ್ ಅಂತಾರಲ್ಲ, ಹಾಂ, ಸುಗಂಧ ದ್ರವ್ಯ, ಸುಗಂಧ ನಾಗಚಂಪ, ಆನಂತರ ಸ್ಯಾಂಡಲ್ವುಡ್ಡು, ಆನಂತರ ರೋಸದ್ದು ಶ್ರೀಗಂಧ, ಗುಲಾಬ, ನಾಗಚಂಪ ಮತ್ತು ಬೇಲ, ಈ ನಾಲ್ಕು ಅತ್ತರಗಳನ್ನು ಎರಡೆರಡು ಹನಿ ಹಾಕಿ ಹಾಕಿ ಒಂದ್ರಾಗ ತಿಕ್ಕ್ರಿ. ಒಂದ್ರ ಸರಿಯಾಗಿ ಮಿಕ್ಸ್ರ್ ಮಾಡಬೇಕು. ಇಷ್ಟ ತಿಕ್ಕ್ರಿ ಅನ್ನೋಕ್ಕೆ ಅದು ಒಂದು ಸಣ್ಣ ತಾಟಿನೊಳಗೆ ಹಾಕಿ ತಿಕ್ಕಬೇಕು. ಅದನ್ನು ಹಿಂಗೆ ಕುಡ್ಸೋ ಮುಂದೆ ಓಂ ಕ್ಲೀಂ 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 ಅನ್ಕೊಂತ ತಿಕ್ಕಬೇಕು. ಮುಂದೆ ಅದನ್ನು ಸಣ್ಣ ಒಂದು 10 10 ಹನಿಯ, 20 ಹನಿಯೋ ಅಥವಾ 5 ಹನಿಯೋ ಇಷ್ಟು ಏಟು ಸ್ವಲ್ಪ ಸ್ವಲ್ಪ ಮಾಡ್ಕೊರಿ. ನಾಲ್ಕು ಕೂಡಿಸಿದ್ದನ್ನ ಮತ್ತೊಂದ್ರೆ ಹಾಕಿರ್ತಾರಲ್ಲ, ಅದು ಹಚ್ಕೋಬೇಕಲ್ಲ. ಹಚ್ಕೋನು ಮುಂದೆ ಓಂ ಶ್ರೀಂ ಕ್ಲೀಂ ಅಮುಕಂ ಮಮ ವಶ್ಯಂ ಕುರು ಕುರು ಅಥವಾ ಜನಾಕರ್ಷಣ ಕುರು ಕುರು, ಅಂದರೆ ಜನರಿಂದ ಆಕರ್ಷಣೆ ಆಗಲಿ ಅಥವಾ ಇಂಥ ನನಗೆ ಆಕರ್ಷಣೆ ಆಗಲಿ ಅಂತ ತಿಳ್ಕೊಂಡು ಈ ಬೆರಳಿಲ್ಲ ಈ ಬೆರಳಿಲ್ಲ ಈ ಬೆರಳಲ್ಲಿ ಹಚ್ಕೊಂಡು ಹೋಗಬೇಕು. ಇಷ್ಟೇ, ವೆರಿ ಸಿಂಪಲ್. ಮತ್ತೆ ನೆನಪಿಡಿ, ನಾಗಚಂಪ, ಬೇಲಾ, ರೋಸ್ ಅಂದರೆ ಗುಲಾಬ ಹಾಗೂ ಶ್ರೀಗಂಧ, ಇವು ಅತ್ತರ್ ಸಿಗ್ತಾವೆ ಇವು. ಬೇಕಾ ನಾನು ನಿಮಗೆ ಎಲ್ಲಿ ಸಿಗ್ತಾವೆ ಬೇಕಾ ನಾನು ನಿಮಗೆ ಬೇರೆ ಅಡ್ರೆಸ್ ಬೇಕಾದ್ರೆ ಹಾಕಂದ್ರೆ ಹಾಕ್ತೀನಿ ಬೇಕಾದ್ರೆ ಸಿಗ್ತಾವೆ. ಇದು ಸಿಗಲಾರ್ದ ಅಂಗಡಿಗಳೇ ಇಲ್ಲ. ಸುಗಂಧ ದ್ರವ್ಯಗಳನ್ನ ಯಾರ್ಯಾರು ಮಾರ್ತಾರ ಅಲ್ಲೆಲ್ಲ ಸಿಗ್ತಾವೆ. ಸೊ 4 ನಾಗಚಂಪಕ, ನಾಗಚಂಪ, ಅತ್ತ, ನಾಗಚಂಪ, ಬೇಳ, ಆನಂತರ ಶ್ರೀಗಂಧ, ಗುಲಾಬ್, ಇವು ನಾಲ್ಕನ್ನು ಮಂತ್ರ ಹೇಳಿ ಹಚ್ಕೊಂಡು ಹೋಗ್ರಿ. ಆನಂತರ ಬರೀ ಹನಿಗೆ ಅಷ್ಟೇ ಅಲ್ಲ, ಇಲ್ಲಿ ಹಚ್ಚಬೇಕು. ನಾನು ಮರೆತೆ ಹೇಳೋದು, ಹನಿಗೆ ಇಲ್ಲಿ ಎರಡು ಕಡೆ, ಆನಂತರ ಕಂಠಕ್ಕೆ 1 2, ಕ್ರಿಶ್ಚಿಯನ್ಸ್ ಹೇಳ್ತಾರೆ ಹಿಂಗೆ ಹೆಂಗೆ ಮಾಡ್ಕೊತಾರಲ್ಲ ಹಾಗೆ 1 2 3 4, 1 2 3 4, ಇಲ್ಲಿ ಉಬ್ಬಿತಲ್ಲ ಇಲ್ಲಿ ಹೀಗೆ 4 ಕಡೆ ಇಟ್ಕೊಂಡು ದೇವ್ರಲ್ಲಿ ಕೇಳ್ಕೊಂಡು ಹೋಗ್ರಿ. ಒಂದು 5-6 ದಿವಸದಾಗ ನಿಮ್ಗೆ ಫರಕ್ ಗೊತ್ತಾಗುತ್ತೆ. ಹಾಂ, ಏನು ನಿಮ್ಗೆ ಒಳ್ಳೇದಾಗಲಿ. ಇದು ಮಾಡಿರಿ ನೋಡಿರಿ. ಇನ್ನೂ ಅನೇಕ ಅದಾವ, ಯಾಕಂದ್ರೆ ಯಾವುದು ಯಾರಿಗೆ ಒಗ್ಗುತ್ತೆ ಹೇಳಕ್ಕೆ ಬರೋದಿಲ್ಲ. ಇವತ್ತು 100ಕ್ಕೆ 10 ಮಂದಿ ಪರ್ಸೆಂಟ್ ಅಷ್ಟೇ ಇದು ಒಗ್ಬೋದು. ಮತ್ತೊಂದು ಟೆಕ್ನಿಕ್ ಮತ್ತೊಬ್ರಿಗೆ ಒಗ್ಬೋದು. ಅದಕ್ಕೆ ಮಾಡಿ ನೋಡೋಕೆ ಗಂಟೆ ಏನು ಹೋಗುತ್ತೆ ರೀ, ಇಷ್ಟು ಮಾಡಿ ನೋಡ್ರಲ್ಲ. ಇಷ್ಟು ಇನ್ನೂ ಏನು ಹೇಳ್ತಾರಪ್ಪ ಅಂತಂದ್ರೆ ಅವರು ಇದನ್ನ ಏನು ಅತ್ತರ್ ಅಂತೀವಿ ನಾವು, ಇದಕ್ಕೆ ಅತ್ತರ್ ಅಂತೀವಲ್ಲ, ಈ ಅತ್ತರನ್ನು ಇದಕ್ಕೆ ಹಚ್ಚಿರಿ ನಿಮ್ಮ ಅಂಗಡಿ ಬಾಗಿಲಿಗೆ, ಆನಂತರ ಟ್ರೆಜರಿಗೆ ಹಚ್ಚಿರಿ. ಇದು ಆಕರ್ಷಣೆ ಆಗ್ತದೆ ಅನ್ನೋದು ನಂಬಿಕೆಯಪ್ಪ. ಸೊ ಮಾಡಿ ನೋಡೋಕೆ ಭಾಳ ರೊಕ್ಕನೂ ಹೋಗೋದಿಲ್ಲ, ಆದರೆ ತುಂಬ ಚೆನ್ನಾಗಿ ನಿಮಗೆ ವರ್ಕೌಟ್ ಆಗುತ್ತೆ. ಆಗದೆ ಹೋದರೆ ಹಾನಿ ಅಂತೂ ಹೆಚ್ಚಿಲ್ಲ. ಅದಕ್ಕೆ ಮಾಡಿ ನೋಡ್ರಿ, ನಿಮಗೆ ಎಲ್ಲ ರೀತಿಯಿಂದಲೂ ಒಳ್ಳೇದಾಗಲಿ ಅನ್ನೋದೇ ನಮ್ಮದು ಭಾವನಾ. ಅದು ನಿಮ್ಗೆ ಒಳ್ಳೇದಾಗಲಿ. ಶ್ರೀ ಗುರುದೇವ್.